ಆಕಾಶದ ತಂದೆ, ಇಂದು ನಾನು ನಿಮ್ಮ ಕೃಪೆಯ ತ್ರೋಣಿನ ಮುಂದೆ ನನ್ನ ಪ್ರಭು ಮತ್ತು ರಕ್ಷಕ ಯೇಸು ಕ್ರಿಸ್ತನ ಶಕ್ತಿಶಾಲಿ ನಾಮದಲ್ಲಿ ಬರುತ್ತಿದ್ದೇನೆ. ನಾನು ಒಪ್ಪಿಕೊಳ್ಳುತ್ತೇನೆ, ಕೇವಲ ಕ್ರಿಸ್ತನು ಕ್ರೂಸಿನಲ್ಲಿ ಹರಿಸಿದ ಅವರ ಅಮೂಲ್ಯ ರಕ್ತದಿಂದ ನನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ, ನಾನು ಮುಕ್ತನಾಗಿದ್ದೇನೆ ಮತ್ತು ಅವರಲ್ಲಿ ನಿಜವಾದ ಸ್ವಾತಂತ್ರ್ಯವನ್ನು ಅನುಭವಿಸುತ್ತಿದ್ದೇನೆ. ಪ್ರಭು, ನಾನು ಒಪ್ಪಿಕೊಳ್ಳುತ್ತೇನೆ, ಯೇಸು ಕ್ರಿಸ್ತನು ನನ್ನ ಎಲ್ಲಾ ಪಾಪಗಳನ್ನು, ಭಾರಗಳನ್ನು ಮತ್ತು ಶಾಪಗಳನ್ನು ತನ್ನ ಮೇಲೆ ಹೊತ್ತುಕೊಂಡಿದ್ದಾರೆ. ಆದ್ದರಿಂದ ಯಾವುದೇ ಆಧ್ಯಾತ್ಮಿಕ ಅಡಚಣೆ, ಅಪ್ರತ್ಯಕ್ಷ ಬೆನ್ನುಬಂಧನ ಅಥವಾ ಅಂಧಕಾರದ ಶಕ್ತಿ ನನ್ನ ಜೀವನದಲ್ಲಿ ಅಧಿಕಾರ ಹೊಂದುವುದಿಲ್ಲ. ಕುರಿಯ ರಕ್ತದ ಶಕ್ತಿಯಲ್ಲಿ ನಾನು ಘೋಷಿಸುತ್ತೇನೆ, ಎಲ್ಲಾ ಬಡದಾಳಿಗಳು ಮುರಿಯುತ್ತವೆ, ಎಲ್ಲ ಅಡಚಣೆಗಳು ತೆಗೆಯಲ್ಪಡುತ್ತವೆ, ಎಲ್ಲಾ ತಡವುಗಳು ಯೇಸು ನಾಮದಲ್ಲಿ ರದ್ದು ಮಾಡಲ್ಪಡುತ್ತವೆ. ತಂದೆ, ನನ್ನ ಮುಂದೆ ಬಂದ ಮುಚ್ಚಿದ ಬಾಗಿಲುಗಳನ್ನು ತೆರೆಯಿರಿ ಮತ್ತು ತಿರುವು ಪಥಗಳನ್ನು ಸಾರಿಸಿ. ನನ್ನ ಗುರಿಯನ್ನು ತಡಗೊಳಿಸಲು ಅಥವಾ ತಡೆಯಲು ಶತ್ರುವಿನ ಎಲ್ಲಾ ಯೋಜನೆಗಳು ಕ್ರಿಸ್ತನ ಕ್ರೂಸಿನ ಶಕ್ತಿಯಿಂದ ಸಂಪೂರ್ಣವಾಗಿ ನಾಶವಾಗಲಿ. ನಾನು ನಿಮ್ಮ ವಾಕ್ಯವನ್ನು ಘೋಷಿಸುತ್ತೇನೆ, ಮಗನು ನಿಮ್ಮನ್ನು ಮುಕ್ತ ಮಾಡಿದ್ದರೆ ನೀವು ನಿಜವಾಗಿಯೂ ಮುಕ್ತರಾಗುವಿರಿ. ನಾನು ವಿಶ್ವಾಸದಿಂದ ಘೋಷಿಸುತ್ತೇನೆ, ನಾನು ಮುಕ್ತನಾಗಿದ್ದೇನೆ, ರಕ್ಷಿಸಲ್ಪಟ್ಟಿದ್ದೇನೆ ಮತ್ತು ಯೇಸು ಕ್ರಿಸ್ತನ ರಕ್ತದಿಂದ ಅಚ್ಚುಗೊಂಡಿದ್ದೇನೆ. ಯಾವುದೂ ನನ್ನನ್ನು ನಿಮ್ಮ ಪ್ರೇಮದಿಂದ ವಿಭಜಿಸಲು ಸಾಧ್ಯವಿಲ್ಲ ಮತ್ತು ಯಾವುದೂ ನನ್ನ ಜೀವನದಲ್ಲಿ ನಿಮ್ಮ ವಾಗ್ದಾನಗಳ ಪೂರ್ಣಗೊಳ್ಳುವಿಕೆಯನ್ನು ತಡೆಯಲು ಸಾಧ್ಯವಿಲ್ಲ. ಪವಿತ್ರ ಆತ್ಮ, ನನ್ನನ್ನು ಪುನಃ ತುಂಬಿಸಿ, ನನ್ನ ನಂಬಿಕೆಯನ್ನು ಬಲಪಡಿಸಿ, ಪ್ರಾರ್ಥನೆ ಮತ್ತು ನಿಮ್ಮ ವಾಕ್ಯದಲ್ಲಿ ಕಾಳಜಿ ಪಾಲಿಸುವುದರಲ್ಲಿ ನನ್ನನ್ನು ನಡೆಸಿರಿ. ನನ್ನ ಜೀವನವು ನಿಮ್ಮ ಮಹಿಮೆ ಪ್ರತಿಬಿಂಬಿಸಲಿ ಮತ್ತು ನಿಮ್ಮ ಸಂಪೂರ್ಣ ಇಚ್ಛೆ ತಡವಿಲ್ಲದೆ ನನ್ನ ಜೀವನದಲ್ಲಿ ನೆರವೇರಲಿ. ನಾನು ಈ ಪ್ರಾರ್ಥನೆಯನ್ನು ವಿಶ್ವಾಸ ಮತ್ತು ಅಧಿಕಾರದೊಂದಿಗೆ ಪಾಪ, ಮರಣ ಮತ್ತು ಎಲ್ಲ ಅಂಧಕಾರದ ಶಕ್ತಿಗಳ ಮೇಲೆ ಜಯ ಪಡೆದ ಶಕ್ತಿಶಾಲಿ ಯೇಸು ಕ್ರಿಸ್ತನ ನಾಮದಲ್ಲಿ ಮಾಡುತ್ತೇನೆ. ಆಮೇನ್.